ಹಬ್ಬ ಹರಿದಿನ ಬಂದರೆ ಸಾಕು, ತೋರಣವನ್ನು ಕಟ್ಟುತ್ತೀವಿ ಮನೆಯ ಮುಖ್ಯ ಬಾಗಿಲಿಗೆ. ಹಾಗಾದರೆ ತೋರಣವನ್ನು ಕಟ್ಟುವ ಉದ್ದೇಶ ನಿಮಗೆ ತಿಳಿದಿದೆಯಾ? ಮನೆಯ ಮುಖ್ಯ ಬಾಗಿಲಿಗೆ ತೋರಣವನ್ನು ಕಟ್ಟೋದ್ರಿಂದ ಆಗುವಂತಹ ಫಲಗಳೇನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ವಿಡಿಯೋಗಾಗಿ ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ. ಹಾಗೆ ವಿಡಿಯೋ ನೋಡಿದ ಮೇಲೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸ್ನೇಹಿತರೆ, ಹಿಂದೂ ಮನೆಗಳಲ್ಲಿ ಯಾವುದೇ ರೀತಿಯ ಹಬ್ಬ, ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳಲ್ಲಿ ಮನೆಯ ಮುಖ್ಯ ಬಾಗಿಲಿಗೆ ತೋರಣವನ್ನು ಕಟ್ತೀವಿ. ಮನೆಯ ಮುಖ್ಯ ಬಾಗಿಲಿಗೆ ತೋರಣ ಕಟ್ಟುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ, ಹಣಕಾಸಿನ ತೊಂದರೆಗಳಿಂದ ಮುಕ್ತಿ ಸಿಗುತ್ತೆ. ಮಾವಿನ ಎಲೆಗಳು ಸಂತೋಷವನ್ನು ಕಾಪಾಡುತ್ತೆ. ಮಾವಿನ ಎಲೆಗಳಿಗೆ ಇಂಗಾಲವನ್ನು ಹೀರಿಕೊಳ್ಳುವ ಶಕ್ತಿ ಇದೆ. ಇದರಿಂದ ಹೆಚ್ಚಾಗಿ ಆಮ್ಲಜನಕವನ್ನು ನೀಡುತ್ತೆ. ಮನೆಯ ಮುಖ್ಯ ಬಾಗಿಲಿಗೆ ತೋರಣ ಕಟ್ಟೋದ್ರಿಂದ ಒಳ್ಳೆಯ ಪರಿಣಾಮಗಳು ಸಿಗುತ್ತೆ. ಮಾವಿನ ಎಲೆಗಳು ಇಂಗಾಲವನ್ನು ಹೀರಿಕೊಂಡು ಆಮ್ಲಜನಕವನ್ನು ನೀಡಿ ಪರಿಸರದಲ್ಲಿರುವ ಹಾನಿಕಾರಕ ಬ್ಯಾಕ್ಟೀರಿಯಾಗಳಿಂದ ಸಹ ನಮ್ಮನ್ನು ಕಾಪಾಡುತ್ತೆ. ಸೂಕ್ಷ್ಮ ಕ್ರಿಮಿಗಳು, ಅಪಾಯಕಾರಿ ಕೀಟಗಳನ್ನು ನಾಶಪಡಿಸುವಂತಹ ಶಕ್ತಿ ಮಾವಿನ ಎಲೆಗಳಿಗೆ ಇದೆ. ವ್ಯಕ್ತಿಗಳು ಮನೆಯ ಹೊರಗಿನಿಂದ ಒಳ ಪ್ರವೇಶಿಸಿದಾಗ ಇಂತಹ ಬ್ಯಾಕ್ಟೀರಿಯಾಗಳನ್ನು ಮಾವಿನ ಎಲೆಗಳು ಕೊಲ್ಲುತ್ತವೆ. ಮಾವಿನ ಎಲೆಗಳಿಗೆ ಇಂಗಾಲದ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುವ ಶಕ್ತಿ ಇದೆ. ಹಾಗಾಗಿ ಮಾವಿನ ಎಲೆಗಳನ್ನೇ ನಾವು ತೋರಣ ಕಟ್ಟಲು ಬಳಸೋದು. ಹಿಂದೂ ಧರ್ಮದಲ್ಲಿ ಹಲವಾರು ರೀತಿಯ ಸಂಪ್ರದಾಯಗಳು, ಪದ್ಧತಿಗಳು ರೂಢಿಯಲ್ಲಿವೆ. ಆದರೆ ಎಲ್ಲದಕ್ಕೂ ಒಂದು ವೈಜ್ಞಾನಿಕ ವಿಧಿ ವಿಧಾನ ಹಾಗೂ ದೈವಿಕ ಕಾರಣಗಳೂ ಇವೆ. ಇದು ನಮ್ಮ ಧರ್ಮದಲ್ಲಿ ಬಾಗಿಲಿಗೆ ತೋರಣವನ್ನು ಕಟ್ಟುವುದರ ಅರ್ಥ. ನಮಸ್ಕಾರ.